ಸೆಪ್ಟೆಂಬರ್ಗೆ ಕ್ರಾಂತಿ ಶುರುವಾಗುತ್ತೆ ಅನ್ನುವಂತಹ ಹೇಳಿಕೆಯಿಂದ ಸಾಕಷ್ಟು ವಿವಾದಗಳು ಸೃಷ್ಟಿಯಾಗ್ತಾ ಇದೆ. ಇದೀಗ ಸೆಪ್ಟೆಂಬರ್ಗೂ ಮುನ್ನವೇ ಮೊದಲೇ ಕೈಪಡೆಯಲ್ಲಿ ಕ್ರಾಂತಿ ಶುರುವಾಗ್ತಾ ಇದೆಯಾ? ಕಾಂಗ್ರೆಸ್ನಲ್ಲಿ ಸಂಚಲನವನ್ನ ಸೃಷ್ಟಿಸಿದ್ದಾರೆ ರಾಜಣ್ಣ ತಲೆದಂಡವಾಗಿರುವಂತಹ ವಿಚಾರ ಇದೀಗ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ಸಂಪುಟದಿಂದ ರಾಜಣ್ಣ ಕಿಕ್ಔಟ್ ಆಗಿರುವಂತದ್ದು ಬಿಜೆಪಿಗೆ ಇದೀಗ ಬ್ರಹ್ಮಾಸ್ತ್ರವಾಗಿದೆಯಂತೆ. ರಾಜಣ್ಣ ವಜಾ ಅಸ್ತ್ರ ಮಾಡಿಕೊಳ್ಳೋದಕ್ಕೆ ಮುಂದಾಗಿದೆ ಇದೀಗ ಕಮಲ ಪಡೆ. ಬಿಜೆಪಿ ಎಸ್ಟಿ ಸಮುದಾಯದವರಿಗೆ ಇಬ್ಬರಿಗೆ ಸಂಪುಟದಿಂದ ಇದೀಗ ಗೇಟ್ ಪಾಸ್ ಅನ್ನ ನೀಡಲಾಗ್ತಾ ಇದೆಯಂತೆ. ಸದನದ ಮೂರನೇ ದಿನವೂ ಕೂಡ ಕಮಲ ಪಡೆಗೆ ರಾಜಣ್ಣನ ವಜಾ ಅಸ್ತ್ರವಾಗಿ ಉಪಯೋಗ ಮಾಡಿಕೊಳ್ತಾರಾ ಕಾದು ನೋಡ್ಬೇಕಾಗಿದೆ. ಸೆಪ್ಟೆಂಬರ್ಗೂ ಮುನ್ನವೇ ಕೈಪಡೆಯಲ್ಲಿ ದೊಡ್ಡ ಕ್ರಾಂತಿ ಶುರುವಾಗ್ತಾ ಇದೆ. ರಾಜಣ್ಣ ಹೇಳಿದ್ರು ಕ್ರಾಂತಿ ಶುರುವಾಗತ್ತೆ ಆದಷ್ಟು ಬೇಗ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ರು. ಇದೀಗ ಅವರು ನಿಗದಿ ಮಾಡಿದಂತಹ ಒಂದು ಅವಧಿಗೂ ಮುನ್ನವೇ, ಸೆಪ್ಟೆಂಬರ್ಗೂ ಮುನ್ನವೇ ಇದೀಗ ಕೈಪಡೆಯಲ್ಲಿ ಕ್ರಾಂತಿ ಶುರುವಾಗಿದೆ. ಈ ರಾಜಣ್ಣ ವಜಾ ಮಾಡಿರುವಂತಹ ಅಸ್ತ್ರ, ವಜಾ ಮಾಡಿರುವಂತದನ್ನ ಅಸ್ತ್ರ ಮಾಡಿಕೊಳ್ಳೋದಕ್ಕೆ ಇದೀಗ ಬಿಜೆಪಿ ಮುಂದಾಗಿರುವಂತದ್ದು. ಎಸ್ ಟಿ ಸಮುದಾಯದವರಿಗೆ ಇಬ್ಬರಿಗೆ ಇದೀಗ ಸಂಪುಟದಿಂದ ಗೇಟ್ ಪಾಸ್ ಕೊಡೋದಕ್ಕೆ ಪ್ಲಾನ್ ಮಾಡ್ಲಾಗ್ತಾ ಇದೆಯಂತೆ. ಸದನದ ಮೂರನೇ ದಿನವೂ ಕೂಡ ಕಮಲ ಪಡೆಗೆ ರಾಜಣ್ಣ ವಜಾ ಒಂದು ದೊಡ್ಡ ಅಸ್ತ್ರವಾಗಿ ಪ್ರಯೋಗ ಮಾಡಿಕೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ರಾಜಣ್ಣ ಯಾವಾಗ್ಲೂ ಕೂಡ ಮಾತನಾಡುವಂತಹ ಸಂದರ್ಭದಲ್ಲಿ ತುದಿ ನಾಲ್ಗೆಲಿ ಏನು ಮಾತಿರುತ್ತೆ ಅದನ್ನ ಆಡ್ಬಿಡ್ತಾರೆ, ಯೋಚನೆನೇ ಮಾಡೋದಿಲ್ಲ. ಆಮೇಲೆ ಒಂದು ದಾಖಲಾತಿಗಳಿರೋದಿಲ್ಲ, ಯಾವುದೇ ಒಂದು ಮಾತಿಗಾದ್ರೂ ಉಡಾಫೆ ಉತ್ತರಗಳನ್ನ ನೀಡೋದು, ಈ ರೀತಿ ಮಾಡ್ತಾ ಬರ್ತಾನೆ ಇದ್ರು. ಬಟ್ ಯಾವ ಸಂದರ್ಭದಲ್ಲೂ ಕೂಡ ಅವರಿಗೆ ಯಾವುದೂ ಕೂಡ ತೊಂದರೆ ಆಗ್ಲಿಲ್ಲ. ಬಟ್ ಈಗಲೂ ಕೂಡ ಆ ಕೌಂಟಿಂಗ್ ಅನ್ನುವಂತಹ ಒಂದು ಆ ವೋಟರ್ದ ವಿಚಾರ ಅಂತ ಬಂದಾಗ ಒಂದು ಹೇಳಿಕೆನ ಕೊಡ್ತಾರೆ. ಯಾವಾಗ್ಲೂ ಹೇಳಿಕೆ ಕೊಟ್ಟಾಗೆ ಈಗೂ ಕೂಡ ಒಂದು ಹೇಳಿಕೆ ಕೊಡ್ತಾರೆ. ಬಟ್ ಯಾರು ಕೂಡ ಊಹಿಸಿರ್ಲಿಲ್ಲ ಈ ರೀತಿಯಾದಂತಹ ದೊಡ್ಡ ಬೆಳವಣಿಗೆ ಆಗತ್ತೆ ಅಂತ ಹೇಳ್ಬಿಟ್ಟು ಕ್ರಾಂತಿ ವಿಚಾರವಾಗಿ ಮಾತನಾಡ್ತಾರೆ. ಬಟ್ ಈ ಒಂದು ರಾಜಣ್ಣ ಅವರ ವಜಾ ಏನಿದೆ, ಈ ಒಂದು ವಿಚಾರವನ್ನ ಬಿಜೆಪಿ ಅಸ್ತ್ರವನ್ನಾಗಿ ಮಾಡಿಕೊಳ್ಳೋದಕ್ಕೆ ಮುಂದಾಗ್ತಾ ಇರುವಂಥದ್ದು. ಕಳೆದ ಮುಂಗಾರು ಅಧಿವೇಶನದಲ್ಲಿ ಬಿ ನಾಗೇಂದ್ರ ಕಿಕ್ಔಟ್ ಆಗಿದ್ರು. ಈ ಅಧಿವೇಶನ ಹೊತ್ತಲ್ಲಿ ಸಂಪುಟದಿಂದ ಕೆ ಎನ್ ರಾಜಣ್ಣ ವಜಾ ಆಗಿರುವಂತದ್ದು. ವಾಲ್ಮೀಕಿ ಸಮುದಾಯದವರಿಗೆ ಕಾಂಗ್ರೆಸ್ ಅನ್ಯಾಯ ಮಾಡ್ತಾ ಇದೆಯಾ ಅನ್ನುವಂತಹ ಒಂದು ಅನುಮಾನ ಎದ್ದು ಕಾಣುತ್ತೆ. ಇದನ್ನೇ ಅಸ್ತ್ರವಾಗಿ ಮಾಡಿಕೊಳ್ಳೋದಕ್ಕೆ ಇದೀಗ ಕೇಸರಿ ಪಡೆ ಮುಂದಾಗಿರುವಂತದ್ದು. ಎಸ್ ಟಿ ಸಮುದಾಯದ ಮತ ಸೆಳೆಯೋದಕ್ಕೆ ಬಿಜೆಪಿ ಮಾಸ್ಟರ್ ಪ್ಲಾನ್ ಮಾಡ್ತಾ ಇದೆ. ರಾಜಣ್ಣ ವಜಾವನ್ನೇ ದೊಡ್ಡ ಅಸ್ತ್ರವನ್ನಾಗಿ ಮಾಡಿಕೊಳ್ಳೋದಕ್ಕೆ ಕಮಲ ಪಡೆ ಎಲ್ಲಾ ರೀತಿಯ ಸಜ್ಜನ ಮಾಡಿಕೊಳ್ತಾ ಇದೆ.
ಸೊ ರಾಜಣ್ಣ ವಜಾ ಆದ್ರು. ಕಾಂಗ್ರೆಸ್ ಏನ್ ಮಾಡ್ತಾ ಇದೆ? ಕಾಂಗ್ರೆಸ್ ಪಾಳಯದಲ್ಲಿ ಎಸ್ ಟಿ ಸಮುದಾಯದವರನ್ನೇ ಟಾರ್ಗೆಟ್ ಮಾಡ್ಲಾಗ್ತಾ ಇದೆಯಾ? Because ಇಬ್ರನ್ನ ಇದೇ ರೀತಿಯಾಗಿ ವಜಾ ಮಾಡಿ ಮಾಡಿರುವಂಥದ್ದು. ಸೊ ಇದೇ ಒಂದು ವಿಚಾರವನ್ನ, ಇದೇ ಒಂದು ವಜಾ ಮಾಡಿರುವಂಥದ್ದನ್ನ ತೆಗೆದುಕೊಂಡು ಇದೀಗ ಇದನ್ನ ಬಿಜೆಪಿ ಅಸ್ತ್ರವನ್ನಾಗಿ ಉಪಯೋಗಿಸ್ಕೊಳ್ಳೋದಕ್ಕೆ ಮುಂದಾಗಿರುವಂಥದ್ದು. ಸೊ ಮೂರನೇ ದಿನದ ಅಧಿವೇಶನದಲ್ಲೂ ಕೂಡ ಇಬ್ರು ಎಸ್ ಟಿ ಅಧಿಕಾರಿಗಳನ್ನ ವಜಾ ಮಾಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ, ಪ್ಲಾನ್ ಅನ್ನ ಮಾಡಿಕೊಳ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಅಧಿವೇಶನದ ಹೊತ್ತಲ್ಲಿ ಸಂಪುಟದಿಂದ ರಾಜಣ್ಣ ವಜಾ ಆಗಿರುವುದನ್ನೇ ದೊಡ್ಡ ಅಸ್ತ್ರವನ್ನಾಗಿ ಮಾಡಿಕೊಳ್ಳೋದಕ್ಕೆ ಬಿಜೆಪಿ ಮುಂದಾಗ್ತಾ ಇರುವಂತದ್ದು. ಎಸ್ ಟಿ ಸಮುದಾಯದ ಮತವನ್ನ ಸೆಳೆಯೋದಕ್ಕೆ ಬಿಜೆಪಿ ಇದೀಗ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿಕೊಳ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಬಿಜೆಪಿಯಲ್ಲಿ ಎಸ್ ಟಿ ಸಮುದಾಯದ ಪ್ರಬಲ ನಾಯಕ ಶ್ರೀರಾಮುಲು, ಹಾಗಿದ್ರೆ ಮಾಜಿ ಸಚಿವ ರಾಮುಲುಗೆ ಬಿಜೆಪಿಯಲ್ಲಿ ಉನ್ನತ ಸ್ಥಾನ ಸಿಗಬಹುದಾ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗಿರುವಂತದ್ದು. ಉನ್ನತ ಸ್ಥಾನ ನೀಡುವ ಮೂಲಕ ಎಸ್ ಟಿ ಮತ ಸೆಳೆಯೋದಕ್ಕೆ ಒಂದ್ ರೀತಿಯಾಗಿ ಕಸರತ್ತನ್ನ ನಡೆಸ್ತಾ ಇದೆಯಂತೆ. ಸೆಪ್ಟೆಂಬರ್ಗೂ ಮುನ್ನಾನೇ ಇದೀಗ ರಾಜ್ಯದಲ್ಲಿ ಒಂದ್ ರೀತಿಯಾಗಿ ಕ್ಷಿಪ್ರ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಸಚಿವ ಸ್ಥಾನದಿಂದ K N Rajanna kick out ಆಗಿರುವಂತದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ವಿವೇಕ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವಿವೇಕ್, ಈ ಹಿಂದೆ ಶೋಭಾ ಕರಂದ್ಲಾಜೆ ಅವರು ಸಂದರ್ಭದಲ್ಲಿ ಒಂದು ಯಡಿಯೂರಪ್ಪನವರು ವಜಾ ಮಾಡಿದಂತಹ ಸಂದರ್ಭದಲ್ಲಿ ಕಣ್ಣೀರು ಹಾಕಿದ್ರು. ಸೊ ಇದೀಗ ರಾಜಣ್ಣ ಆಪ್ತ ಸ್ನೇಹಿತರು ಸಿದ್ದರಾಮಯ್ಯ ಅವರಿಗೆ ಅವರನ್ನ ವಜಾ ಮಾಡಿರುವಂತದ್ದು ಬಿಜೆಪಿಯವರು ಇದನ್ನ ಅಸ್ತ್ರವನ್ನಾಗಿ ಉಪಯೋಗಿಸ್ಕೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಒಬ್ಬ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಆಗಿ ಶ್ರೀರಾಮುಲು ಅವರಿದ್ದಾರೆ. ಸೊ ಅವರಿಗೆ ಉನ್ನತ ಸ್ಥಾನ ಸಿಗಬಹುದಾ? Because ಇದನ್ನ ಬಿಜೆಪಿಯವರು ಒಂದು ಅಸ್ತ್ರವನ್ನಾಗಿ ಉಪಯೋಗ ಮಾಡ್ಕೊಳ್ತಾರೆ ಅಂತ ಹೇಳ್ತಾ ಹೋಗೋದಾದ್ರೆ, ಸೊ ನಿಮ್ಮ ಒಂದು ಅಪ್ಡೇಟ್ಸ್ ಏನಿದೆ, ಏನೆಲ್ಲ ಬೆಳವಣಿಗೆಗಳು ಆಗಬಹುದು ವಿವೇಕ್ ಈ ಸಂದರ್ಭದಲ್ಲಿ?
ಎಸ್ ರೋಜಾ, ಈಗಾಗಲೇ ನಮಗ್ ತಿಳಿದಂತೆ ಎರಡ್ ಮೂರು ದಿನಗಳ ಹಿಂದೆ ಅಷ್ಟೇ ರಾಜಣ್ಣ ಅವರು ಕೂಡ ಸಚಿವ ಸ್ಥಾನದಿಂದ ವಜಾಗೊಳ್ತಾರೆ. ತದನಂತರ ಆಗುವಂತ ಬೆಳವಣಿಗೆಗಳು ಏನಂದ್ರೆ, ಈಗಾಗಲೇ ಸೆಷನ್ ಕೂಡ ನಡೀತಕ್ಕಂತ ಸಂದರ್ಭದಲ್ಲಿ ಇದೇ ಸಂದರ್ಭದಲ್ಲಿ ರಾಜಣ್ಣ ಅವರ ಸಚಿವ ಸ್ಥಾನ ವಜಾ ಆಗೋದು ಇದು ದೊಡ್ಡ ಮಟ್ಟದ ಅಸ್ತ್ರ ಆದಂತೆ ಕೂಡ ಕೈಗೆತ್ಕೋತಾರೆ ಬಿಜೆಪಿ ಪಾಳೆಯದ ನಾಯಕರು ಹಾಗೂ ಜೆಡಿಎಸ್ ನಾಯಕರು. ಏನಂದ್ರೆ ಪ್ರಮುಖವಾಗಿ ವಾಲ್ಮೀಕಿ ಸಮುದಾಯವನ್ನ ಹಿಂದಿಕ್ಕಲಾಗಿದೆ ಕಾಂಗ್ರೆಸ್ನಿಂದ ಅನ್ನೋ ಒಂದು ಆರೋಪದಲ್ಲೇ ಈ ಸೆಷನ್ ನಲ್ಲಿ ಕೂಡ ವಾದ ಮಾಡ್ತಾರೆ, ನೆನ್ ಕೂಡ ಆಗಿರ್ಬೋದು. ಮತ್ತೆ ಇವತ್ತು ಕೂಡ ಅದನ್ನೇ ಪ್ರಮುಖ ಅಸ್ತ್ರವಾಗಿ ಬಿಜೆಪಿ ನಾಯಕರು ಇಟ್ಕೊಂಡಿದ್ದಾರೆ. ಏನಂದ್ರೆ ಈ ಹಿಂದೆ ಕೂಡ ಅಷ್ಟೇ ಇದೇ ಸೆಷನ್ ಸಂದರ್ಭದಲ್ಲಿ ಇದೇ ರೀತಿಯಾಗಿ ವಾಲ್ಮೀಕಿ ಹಗರಣ ವಿಚಾರವಾಗಿ ನಾಗೇಂದ್ರ ಅವರ ತಲೆದಂಡ ಆಗುತ್ತೆ, ಈಗ ರಾಜಣ್ಣ ಅವರ ತಲೆದಂಡ ಆಗುತ್ತೆ. ರಾಜಣ್ಣ ಅವರ ತಲೆದಂಡ ಪ್ರಮುಖವಾಗಿ ಏನು ಕಾರಣಗಳು ಅಂತ ಗಮನಿಸ್ತಾ ಹೋದ್ರೆ, ಈಗಾಗ್ಲೇ ಚುನಾವಣೆ ಆಯೋಗದ ವಿರುದ್ಧ ಅಂದ್ರೆ ವೋಟ್ ಚೋರಿ ಅನ್ಬಿಟ್ಟು ರಾಹುಲ್ ಗಾಂಧಿ ಅವರು ಈಗಾಗ್ಲೇ ಒಂದ್ ಒಂದ್ ರೀತಿಯಾದ ಅಭಿಯಾನವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಆ ಅಭಿಯಾನವಾಗಿ ವಿರುದ್ಧವಾಗಿ ಮಾತನಾಡಿದ್ರು ರಾಜಣ್ಣ ಅವರು. ಅದನ್ನ ಹೊರತುಪಡಿಸಿ ಸೆಪ್ಟೆಂಬರ್ ಕ್ರಾಂತಿ ಅನ್ನೋ ಒಂದು ಹೇಳಿಕೆಗಳು ಪದೇ ಪದೇ ನೀಡ್ತಕ್ಕಂಥದ್ದು, ಮತ್ತೆ ಯಾವುದೇ ರೀತಿಯಾಗಿ ಉಸ್ತುವಾರಿ ಆಗಿರುವಂತ ಸುರ್ಜೇವಾಲಾ ಅವರಿಗೂ ಅಗೌರವ ತೋರಿ, ಇದೆಲ್ಲವೂ ಕೂಡ ಒಂದ್ ರೀತಿಯಾಗಿ ರಾಜಣ್ಣ ಅವರ ವಿರುದ್ಧ ಈಗಾಗಲೇ ಸಾಕಷ್ಟು ದೂರುಗಳು ಹೈಕಮಾಂಡ್ಗೆ ಸಲ್ಲಿಕೆ ಆಗಿದ್ದು, ಅದೇ ರೀತಿಯಾಗಿ ಈಗ ರಾಹುಲ್ ಗಾಂಧಿ ವಿರುದ್ಧವಾಗಿ ದೂರ ಹೇಳಿಕೆಯನ್ನ ನೀಡಿದ್ದು, ಇದು ಕೂಡ ದೊಡ್ಡ ಮಟ್ಟದಲ್ಲಿ ರಾಜಣ್ಣಗೆ ಹಿನ್ನಡೆ ಆಯ್ತು ಅಂತಾನೆ ಹೇಳ್ಬೋದು. ಈ ನಿಟ್ಟಿನಲ್ಲಿ ರಾಜಣ್ಣ ಅವರ ಸಚಿವ ಸ್ಥಾನ ಕೂಡ ವಜಾ ಆಯ್ತು. ಅದೇ ನಿಟ್ಟಿನಲ್ಲಿ ಈ ಕಡೆ ಎಸ್ ಟಿ ಸಮುದಾಯದ ನಾಯಕರನ್ನ ಬಿಜೆಪಿಯಲ್ಲಿ ಗಮನಿಸ್ತಾ ಹೋದ್ರೆ ಈಗಾಗಲೇ ಹೈಕಮಾಂಡ್ ಕೂಡ ಒಂದಿಷ್ಟು ಲೆಕ್ಕಾಚಾರವನ್ನು ನಡೆಸ್ತಿದೆ. ಯಾಕಂದ್ರೆ ಈಗಾಗಲೇ ಕಾಂಗ್ರೆಸ್ ನಿಂದ ಎರಡು ಎಸ್ ಟಿ ನಾಯಕರಿಗೆ ಸಚಿವ ಸ್ಥಾನದಿಂದ ವಜಾ ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಏನಾದ್ರೂ ಚುನಾವಣೆ ನಡೆದ್ರೆ, ಒಂದು ವೇಳೆ ಈಗ ಮುಂಬರುವಂತ ಚುನಾವಣೆಗಳಲ್ಲಿ ಎಸ್ ಟಿ ಮತಗಳನ್ನ ಸೆಳೆಯುವಂತ ಪ್ಲಾನ್ ಮಾಡ್ತಿದೆ ಬಿಜೆಪಿ ಹೈಕಮಾಂಡ್ ಅಂತಾನೆ ಹೇಳ್ಬೋದು. ಅದಕ್ಕೆ ಪ್ರಬಲ ನಾಯಕರಾದಂತ ಶ್ರೀರಾಮುಲು ಅವರು ಕೂಡ ಈಗಾಗಲೇ ಎಸ್ ಟಿ ನಾಯಕರಾಗಿದ್ದಾರೆ. ಅವರಿಗೆ ಸೆಳೆಯುವಲ್ಲಿ ಅಂದ್ರೆ ಅವರು ಇನ್ನಷ್ಟು ಮತಗಳನ್ನ ಪಡೆಯುವಲ್ಲಿ ಯಶಸ್ವಿ ಆಗೋದಕ್ಕೆ ಹೈಕಮಾಂಡ್ ಏನೆಲ್ಲ ಪ್ಲಾನ್ ಮಾಡುತ್ತೆ ಮುಂದಿನ ದಿನಗಳಲ್ಲಿ ಅಂತ ಕೂಡ ಕಾದ್ ನೋಡ್ಬೇಕಾಗಿದೆ. ಈಗಾಗಲೇ ಬಹಿರಂಗವಾಗಿ ಈ ಹಿಂದೆ ಕೂಡ ಶ್ರೀರಾಮುಲು ಅವರು ನಾನು ರಾಜ್ಯಾಧ್ಯಕ್ಷರ ಒಂದು ಆಕಾಂಕ್ಷಿ ಅಂತ ಹೇಳಿದ್ರು. ಒಂದ್ ವೇಳೆ ಏನಾದ್ರೂ ಈಗ ಇಲ್ಲಿವರೆಗೂ ಕೂಡ ರಾಜ್ಯದಲ್ಲಿ ಯಾರು ನೇಮ್ ಯಾರನ್ನು ರಾಜ್ಯಾಧ್ಯಕ್ಷರಾಗಿ ಮೂರು ವರ್ಷದ ಕಾಲ ನೇಮಕವನ್ನು ಮಾಡಿಲ್ಲ. ಈಗಾಗಲೇ ವಿಜೇಂದ್ರ ಅವರನ್ನ ನೇಮಕ ಮಾಡಿರ್ತಾರೆ, ಅವ್ರಿಗೆ ಹಂಗಾಮಿ ಅಧ್ಯಕ್ಷ ಅಂತ ನೇಮಕ ಮಾಡಿರ್ತಾರೆ. ಮುಂಬರುವ ದಿನಗಳಲ್ಲಿ ಏನಾದ್ರೂ ಒಂದ್ ವೇಳೆ ಶ್ರೀರಾಮುಲು ಅವರಿಗೆ ಹೈಕಮಾಂಡ್ ಮಣೆ ಹಾಕಿ ಅವ್ರಿಗೆ ರಾಜ್ಯಾಧ್ಯಕ್ಷ ಮಾಡಿದ್ರೆ ರಾಜ್ಯದಲ್ಲಿ ಇನ್ನಷ್ಟು ಮತ ಸೆಳಿಬಹುದಾ ಬಿಜೆಪಿ ಅನ್ನೋ ಒಂದು ಒಂದಿಷ್ಟು ಲೆಕ್ಕಾಚಾರದಲ್ಲಿ ಹೈಕಮಾಂಡ್ ಇದೆ Roja.
All right, thank you Vivek ತಮ್ಮೆಲ್ಲ ಡೀಟೇಲ್ಸ್ಗಾಗಿ.